ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನು ಆತ ನಡಿದಾವರೆಯ ನಾಮರಸುವಂಬಾರು ಮರುಳ ಮುನಿಯ. ನನ್ನ ಪುಸ್ತಕ ಮರಳು ಮುನಿಯನ ಕಗ್ಗ ದರ್ಶನ. ನಿನ್ನೆ ಮರಳು ಮುನಿಯನ ಕಗ್ಗ ದರ್ಶನದಲ್ಲಿ ಎರಡು ಚಿತ್ರಗಳನ್ನು ನಾನು ತೋರಿಸಿದ್ದೆ. ಅದು ಎರಡನೆಯ ಚಿತ್ರ, ಅದು ನಾಟ್ಯ ನಟರಾಜನ ಚಿತ್ರ. ನಾಟ್ಯ ನಟರಾಜನ ಚಿತ್ರವನ್ನು ನಾನು ತೋರಿಸಿದಾಗ ಅದು ಎಲ್ಲಿದು ಎಂಬುದನ್ನು ಹೇಳೋದು ಮರೆತು ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸಿ. ಇದು ನಮ್ಮ ದೇಶದ ಆದರೂ ಇದನ್ನು ಅಮೇರಿಕಾ ದೇಶದ Los Angeles County Museum of ಆರ್ಟ್ನಿಂದ ಆ ಚಿತ್ರವನ್ನು ತೆಗೆದು ಕಳಿಸಿದ್ದಾರೆ. ಅದನ್ನು ಹೇಳೋದನ್ನು ನಾನು ಮರೆತು ಬಿಟ್ಟಿದ್ದೆ, ತಡವರಿಸಿದೆ, ದಯವಿಟ್ಟು ಕ್ಷಮಿಸಿ. ಇವತ್ತಿನ ದಿವಸ ನಾವು ನನ್ನ ಸಂಕಲನದಲ್ಲಿದ್ದಂಥ ಎಲ್ಲ ಮುಕ್ತಕಗಳನ್ನು ಮುಗಿಸಿದ್ದೇನೆ. ಈ ಮರಳು ಮುನಿಯನ ಕಗ್ಗದಲ್ಲಿದ್ದಂಥ ಕೆಲವು ವಿದ್ವಾಂಸರ ಅಭಿಪ್ರಾಯಗಳನ್ನು ನಾನು ಹೇಳಬೇಕಂತ ಮಾಡಿದೆ. ಆಮೇಲೆ ಒಂದೆರಡು ಮುಕ್ತಕಗಳನ್ನು ತಗೋತೇನೆ, ವಿಶಿಷ್ಟವಾದ ಮುಕ್ತಕಗಳವು. ಕೂಶಿ ಹರಿದಾಸ್ ಭಟ್ರು ಏನು ಹೇಳ್ತಾರಂದ್ರೆ, ಮರಳು ಮುನಿಯನ ಕಗ್ಗದಲ್ಲಿನ ಒಂದೊಂದು ಪದ್ಯ ಅಂದ್ರೆ ಒಂದೊಂದು ಮುಕ್ತವು ವೇದದ ಒಂದೊಂದು ರುಕ್ಕಿದ್ದಂತೆ ಅಂತ ಹೇಳ್ತಾರೆ. ಎಷ್ಟೊಂದು ಮಹತ್ವವನ್ನು ಅವ್ರು ಕೊಡ್ತಾ ಇದ್ದಾರೆ ನೋಡ್ರಿ. ಸಂತೋಷದಲ್ಲಿರುವಾಗಲೂ ಇವನ್ನು ಓದಬಹುದು, ಆಸ್ವಾದಿಸಬಹುದು. ಸಂಕಟದಲ್ಲಿಯೂ ಸಹ ಓದಿ ಧೈರ್ಯ ತಾಳಬಹುದು ಅಂಥೇಳಿ ಒಂದು ದೊಡ್ಡ ಆಸ್ವಾದನೆ ಕೊಟ್ಟು, ಸರ್ವಜ್ಞನ ವಚನಗಳಂತೆ ಇವು ಜನರ ಬಾಯಲ್ಲಿ ಓಡಾಡುವ ಜೀವ ತಳೆಯುವ ಒಂದು ದಿನ ಬಂದೇ ಬರುತ್ತದೆ ಅಂತ ಬರೆದಿಟ್ಟಾರೆ ಅವರು. ಇನ್ನೊಬ್ಬರು ಶ್ರೇಷ್ಠ ಮಹನೀಯರು ಏನು ಆಶ್ಚರ್ಯಪಟ್ಟು ಬರೆದಾರ ಅಂತಂದ್ರೆ, ತಿಮ್ಮ, ಮಂಕುತಿಮ್ಮನ ತಮ್ಮ ತಿಮ್ಮ, ಅವ ಬೆರಗು, ಕುತೂಹಲ, ಪ್ರಶ್ನಿಸುವ ಜಿಜ್ಞಾಸಿ. ಆದ್ರೆ ಮುನಿಯ, ಈ ಮರಳು ಮುನಿಯ ಅವಾಗೇನಪ್ಪ ಅಂದ್ರೆ ಜೀವನ ಅಂದರೆ ಒಂದು ನಲಿವು, ಆಟ, ಒಂದು ನಂಬಿಕೆ, ಗಾಢ ನಂಬಿಕೆ ದೇವರ, ಅನುಮಾನ ಕಡಿಮೆ.
ಮರುಳು ಮುನಿಯ ಲೋಕ ಜೀವನಕ್ಕೆ ಬಹಳ ಹತ್ತಿರದವ ಅಂತ ಬರೆದಿಟ್ಟಾರು. ಇಲ್ಲೇನದ ಮರುಳು ಮುನಿಯದಾಗ? ಜೀವನದ ಪ್ರೀತಿ ಇದೆ, ಪ್ರಕೃತಿ ಪ್ರೇಮವಿದೆ, ದೈವ ಭಕ್ತಿ ಇದೆ, ಕರ್ತವ್ಯ ಶ್ರದ್ಧೆ ಇದೆ, ಹೃದಯ ಶುಚಿ ಇದೆ, ಹೃದಯ ರಾಸಿಕ್ಯವಿದೆ, ಸಿಡುಕು ಇಲ್ಲದ ಸರಸತೆ ಇದೆ, ನಿರಾಳತೆ ಇದೆ, ಅನಿವಾರ್ಯವಾಗಿ ಸತ್ಯವನ್ನು ಒಪ್ಪಿಕೊಳ್ಳುವ ಮನಃಪರಿಪಾಕ, ಇವೆಲ್ಲವೂ ಮರುಳು ಮುನಿಯನ ಪದ್ಯದಲ್ಲಿ ಚಿಮ್ಮುತ್ತವೆ, ಹೊಮ್ಮುತ್ತವೆ ಅಂತ ಬರೆದಿಸಿದ್ದಾರೆ. ಹೀಗೆ ಬರೆಯುತ್ತಾ ಬರೆಯುತ್ತಾ ಅವರು ಕೊನೆಗೆ ಹೇಳ್ತಾರೆ, ಎರಡೂ ಕಗ್ಗಗಳು ನಮಗೆರಡೂ ಕಗ್ಗಗಳು ಶ್ರೇಷ್ಠವೇ. ನಮ್ಮ DVG ಅವರು ಬದುಕಿ ಅನುಭವಿಸಿ ಆ ಒಂದು ಜ್ಞಾನಾಮೃತವನ್ನು ಪಡೆದಂಥ ಈ ಎರಡೂ ಕಗ್ಗಗಳು ನಮ್ಮ ಬಾಳ ಕೈದೀವಿಗಳು. ಅವರ ಚಿಂತನೆ, ಭಾವನೆ, ಅನುಭವ, ಅರಿವು, ದರ್ಶನ ಎಲ್ಲದರ ಭಟ್ಟಿ ಇವು. ಜೀವನ ಪೋಷಕಗಳು, ಜೀವನ ಪ್ರೋತ್ಸಾಹಕಗಳು, ಜೀವನ ಪ್ರಚೋದಕಗಳು ಹಾಗೂ ಜೀವನ ಪ್ರಬೋಧಕಗಳು ಅಂತಾರೆ. ಈ ರೀತಿಯಾಗಿ ಒಂದು ಅದ್ಭುತವಾದಂಥ ಬರಹಗಳನ್ನು ಅನೇಕರು ಬರೆದಿದ್ದಾರೆ, ಅನೇಕರು ಬರೆದಿದ್ದಾರೆ. ಆದರೆ ಇಷ್ಟಕ್ಕೆ ನಾನು ಹೇಳಿ ಇವತ್ತು ಎರಡು ಮುಕ್ತಕಗಳನ್ನು ನಾನು ನಿವೇದಿಸ ಬಯಸ್ತೇನೆ. ಏನಾಗಿದೆ ಅಂದರೆ 806 ಮುಕ್ತಕಗಳು DVG ಅವರು ಚೆಂದಾಗಿ ಬರೆದಿಟ್ಟಿದ್ದರು. ಅಲ್ಲಲ್ಲೇ ಸ್ವಲ್ಪ ವ್ಯಾಕರಣ ಶುದ್ಧತೆ, ಸ್ವಲ್ಪ ಪದಗಳ ಶುದ್ಧತೆಯನ್ನು ಮಾಡಬೇಕಾಗಿತ್ತು. ಮಹಾನ್ ವಿದ್ವಾಂಸ ಎನ್ ರಂಗನಾಥ ಶರ್ಮರು ಅವನ್ನೆಲ್ಲ ಮಾಡಿಟ್ಟರು 206ರಲ್ಲಿ. ಕೆಲವು ಉಳಿದ್ಬಿಟ್ಟು, 18 ಪದ್ಯಗಳು ಉಳಿದ್ಬಿಟ್ಟು ಅಲ್ಲಿ ಶಬ್ದಗಳೇ ಇರಲಿಲ್ಲ. ಅಲ್ಲಿ ಏನಿರಲಿಲ್ಲ, ಶಬ್ದಗಳೇ ಇರಲಿಲ್ಲ. ಈ ಏನಾದರೂ ಶಬ್ದವನ್ನು ತುಂಬಬೇಕಾಗಿತ್ತು ಅಂತ DVG ಅವರು ಹಾಗೆಯೇ ಇಟ್ಟು ಬಿಟ್ಟಿದ್ದರಂತೆ. ಆಶ್ಚರ್ಯವಲ್ಲವ, ಅಲ್ಲಿ ಶಬ್ದಗಳೇ ಇರಲಿಲ್ಲ, ಇವರು ತುಂಬಿದ್ದಾರೆ. ಅವರು ಅದನ್ನೇ ಹೇಳ್ತಾರೆ, ನಮ್ಮ ಎನ್ ರಂಗನಾಥ್ ಶರ್ಮರು ಅವರು ಬಿಟ್ಟಿದ್ದಿಲ್ಲ, ನಾನು ಅವುಗಳನ್ನು ತುಂಬಿ ಅವುಗಳನ್ನು ಪೂರ್ಣ ಮಾಡಿದ್ದೇನೆ ಅಂತ ಅತ್ಯಂತ ನಯ ವಿನಯದಿಂದ ಹೇಳ್ಕೊಳ್ತಾರೆ. ಅವು 806, ಅದೇ 818 ಅಂದರೆ 825 ಮರುಳ ಮುನಿಯನ ಕಗ್ಗ. ನೋಡಿ, ಮರುಳ ಮುನಿಯನ ಕಗ್ಗ ಬಂದದ್ದು DVG ಅವರು ಬಹುಶಃ 70-75 ವಯಸ್ಸಿನಲ್ಲಿ ಅಂತಿರಬಹುದು ಅಂತ ನಾವು ಒಂದು ಅಂದಾಜು ಮಾಡಬಹುದು. ಆದರೆ 50ರಿಂದ 55 ವಯಸ್ಸಿನೊಳಗೆ ಮಂಕುತಿಮ್ಮನ ಕಗ್ಗ ಬಂತು.
ಅಂದರೆ ಆವಾಗ ಎಷ್ಟೊಂದು ಹುರುಪಿನಿಂದ DVG ಮಂಕುತಿಮ್ಮವನ ಕಗ್ಗವನ್ನು ಬರೆದರು, ಅದೇ ಹುರುಪಿನಿಂದ ತಮ್ಮ ಅನುಭವದ ಪರಿಪಕ್ವತೆಯನ್ನು ಈ ಮರುಳು ಮುನಿಯನ ಕಗ್ಗದಲ್ಲಿ ಹಾಕಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಇನ್ನೊಬ್ಬರು. ಈ ರೀತಿ ಒಂದು ವಯಸ್ಸಿನ ಅಂತರದಲ್ಲಿಯೂ ಸಹ ನಾವು ಆ ಅನುಭವವನ್ನು ಮರುಳು ಮುನಿಯನ ಕಗ್ಗದಲ್ಲಿ ನಾವು ಕಾಣಬಹುದು. ಈ 18 ಪದ್ಯಗಳನ್ನು ಪರಿಶಿಷ್ಟ ಅಂಥೇಳಿ ನಮ್ಮ ಈ ಪುಸ್ತಕದಲ್ಲಿ ಪ್ರಕಟ ಮಾಡಿದ್ದಾರೆ. ಅವನು ಸಪ್ರೇಟಾಗಿ ಪ್ರಕಟ ಮಾಡಿದ್ದಾರೆ. ನಾನು ಅದರಲ್ಲಿಯ 2 ಮುಕ್ತಕಗಳನ್ನು ಮಾತ್ರ ಇವತ್ತು ನಾನು ನಿವೇದಿಸ್ತಾ ಇದ್ದೇನೆ. ಇವ 2 ಮುಕ್ತಕಗಳನ್ನು ಮಾತ್ರ ನನಗೆ ಸೇರಿದ್ದು. ಏನಪ್ಪ ಅದಂತಂದರೆ, ಒಂದನೇ ಮುಕ್ತಕ ಸತ್ಯ. ಸತ್ಯವೇ ದೇವರೆಂಬರು ಮಹಾತ್ಮರು ಕೆಲರು, ಸತ್ಯವಾವುದೋ ಎತ್ತಲೋ ಕಂಡರಾರೋ, ಪೃಥ್ವಿಯನುಭವ ನೋಡೆ ಸೌಜನ್ಯವೇ ದೈವ, ಕತ್ತಲೆಗೆ ದೀಪವದು ಮರುಳ ಮುನಿಯ. ನಮ್ಮ ನರಸಿಂಹ ಭಟ್ರ ಒಂದು ಅದ್ಭುತವಾದ ಅನುವಾದದಿಂದ ಈ ಅರ್ಥ ಚೆನ್ನಾಗಿ ಎಲ್ಲರಿಗೂ ಗೊತ್ತಾಗಿಬಿಡ್ತದೆ. ಇಂಗ್ಲೀಷ್ ಅನುವಾದದಿಂದ ಎಷ್ಟೊಂದು ನೇರವಾಗಿ ಅನುವಾದ ಮಾಡಿದ್ದಾರೆ ಅವರು. Some great soul say that truth is God. But what is truth? Where is it? Who has seen it? Experience in the world proves that goodness is God. That is the light in darkness. ಅಬ್ಬಾ, ಅಂದರೆ ಒಳ್ಳೆಯ ಜೀವನದ ಒಂದು ಮಹತ್ವವನ್ನು ಈ ಮುಕ್ತಕ ಸಾರಿ ಹೇಳಿದೆ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ ಅದು ಕೊನೆಯ ಮುಕ್ತಕ ಮನುಷ್ಯನ ಮನಸ್ಸಿಗೆ ಬಂತು. ಮನಸ್ಸಂದರೆ ಏನು, ಮನುಷ್ಯ ಅಂದರೆ ಏನು, ಎರಡು ಅತ್ಯಂತ ಹತ್ತಿರದ ಶಬ್ದಗಳು. ಮನುಷ್ಯ ಅಂತ ಹೆಸರು ಬಂದಿರೋದು ಅವನಲ್ಲಿರುವಂಥ ಮನಸ್ಸಿನಿಂದಲೇ ಅಂತ ಏನು ಹೇಳ್ತಾರಲ್ಲ, ಹಾಗೆ ಮನಸ್ಸೇ ಮನುಜಂಗಿರ್ಪ ವರಗಳ ಕಿರೀಟವದು, ಮನಸ್ಸೆ ಮನುಜಂಗಿರ್ಪ ವರಗಳ ಕಿರೀಟವದು, ಮನಸ್ಸೆ ಮನುಜನ ಶಾಪಗಳಿಗೆ ತಾಮೂಲಂ. ನೆನೆಹುತಿಹುದನು ನಾನು ನಾನೇ ನೆನ್ನುತ್ತೇಗಳು ಅನಹಮೆಂಬುದದೆಲ್ಲಿ, ಅನಹಮೆಂಬುದದೆಲ್ಲಿ ಮರುಳ ಮುನಿಯ.
ಏನು ಅದ್ಭುತವಾದ ಮುಕ್ತಕ ಅಂತೀರಿ ಇವು ಅಂದರೆ, mind is the crown among the many gifts of man. ಮನುಷ್ಯ ದೇವರಿಂದ ಪಡೆದಂಥ ಅದ್ಭುತವಾದಂಥ ವರ ನಮ್ಮಿರುವ ಮನಸ್ಸು. Mind itself is the cause of all curses of man. It always remembers the I and repeats I and I. Where can you find selflessness? ಮರುಳ ಮುನಿಯ ಅದ್ಭುತವಾದ ಮುಕ್ತಕಗಳು ಪರಿಶಿಷ್ಟದಲ್ಲಿ ಇದ್ದಾಗ್ಯೂ ಸಹಿತ. ನಾಳೆ ದಿವಸ ಇನ್ನಷ್ಟು ಕೆಲವೊಂದು ವಿಚಾರಗಳನ್ನು ಮರುಳು ಮುನಿಯನ ಕಗ್ಗದ ಬಗ್ಗೆ ತಿಳಿಸಿ ನಾನು ಮಂಗಲವನ್ನು ಮಾಡಬೇಕಂತ ಮಾಡಿದ್ದೇನೆ. ನಮಸ್ಕಾರ.